ಏನು ಚಪಾತಿ, ಹುಗ್ಗಿ, ಆಂಬ್ರ, ಅನ್ನ ಎಲ್ಲ ಕೂಡಿಸೇ ಉಂಡು ಬಳಕ ಮುಂದೆ ಮಾತಾಡ್ಲಿಕ್ಕೆ ಬರುದಿಲ್ಲ. ಅದು
ಬರೋದಲ್ರಿ. ಎಲ್ಲ ಎಲ್ಲ ಪರ್ಪರ್ ತುನ್ಬೇಕನ್ರಿ?
ರುಚಿ, ಅದರ ರುಚಿ ಗೊತ್ತಾಗೋದಿಲ್ಲ. ಅದು ಪರ್ಪರ್ತ ಉಣ್ಬೇಕದು.
ಹೌದ್ ಹೌದ್
ಪರ್ಪರ್ತ ಉಂಡ್ರ ಅದು ಗೊತ್ತಾಗ್ತದ.
ಹೌದ್
ಪರ್ಪರ್ತ ಉಳ್ಳಿಲ್ಲ ಅಂದ್ರೆ ಗೊತ್ತಾಗುದಿಲ್ಲ,
ಹೌದು
ಗೊತ್ತಾಗುದಿಲ್ಲ.
ಹೌದ್
ಆಮೇಲೆ ವಚನದ ಬಳಕೆ ಸಹಿತ ಹಂಗೆ ಇರ್ತಾವ, ಗೊತ್ತಾತಿಲ್ಲ.
ಹೌದು ಗೊತ್ತಾಯ್ತ್ರಿಪ್ಪ.
ಆ, ಈ ಸೂತ್ರಧಾರಿ ಹೆಂಗದ ಅನ್ನಲಕ್ಕೆ ಒಂದು ಮಾತು ಹೇಳ್ತೀನಿ ನಿಮ್ಗೆ.
ಏನ್ರಿಪ್ಪ ಸರ?
ತನುವಿನಲ್ಲಿ ನಿರ್ಮೋಹ,
ಹೌದ್.
ಮನದಲ್ಲಿ ನಿರಂಕಾರ,
ನಿರಂಕಾರ,
ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಾಪೇಕ್ಷೆ, ವಿಷಯದಲ್ಲಿ ಉದಾಸೀನತೆ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ,
ನಿರ್ಭಯ, ನಿರಾಪೇಕ್ಷ. ಹೌದ್ ಹೌದು. ದಿಗಂಬರ, ಬಳಿಕ
ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮಲಿಂಗೇಶ್ವರ ಬೇರಿಲ್ಲ ಕಾಣಿರೋ, ಬೇರಿಲ್ಲ ಕಾಣಿರೋ, ಬೇರಿಲ್ಲ ಕಾಣಿರೋ ಅಂತ ಹೇಳ್ತಾರೆ ಮಹಾತ್ಮರು.
ಏನಿಲ್ಲ ಕಾಣ್. ಹೌದು ಹೌದು ಹೌದ್
ಹೌದಲ್ಲ? ಈ ಮಾತ ಬಲ್ಲವನಿಗೆ ಗೊತ್ತಾಕದ, ಅಜ್ಞಾನಿಗಳಿಗೆ ಗೊತ್ತಾಗುದಿಲ್ಲ ಈ ಮಾತ.
ಹೌದಾ ಗೊತ್ತಾಗುದಿಲ್ರಿಪ್ಪ.
ಆ ಮಾತಿನ ತೂಕ ಬಲ್ಲವನಿಗೆ ಗೊತ್ತಾಕದ.
ಹೌದ್ ಹೌದಾ.
ಹೌದಲ್ಲ? ಈಗ ದುಃಖ ಯಾಕಾಕದ?
ಯಾಕ್ರಿಪ್ಪ?
ಹೌದಲ್ಲ?
ಹೌದ್.
ದುಃಖ ಯಾಕಾಕದ?
ಯಾಕೆ ಆಕೈತ್ರಿಪ್ಪ?
ಭ್ರಮ ಹಾಕದ.
ಹೌದ್
ದುಃಖ ಯಾಕಾಕದ? ಭ್ರಮ ಹಾಕದ.
ಹೌದ್.
ಭ್ರಮ ಯಾಕಾಕದೆ? ಮನಸ್ಸಿನ ಸ್ಥಿರತೆ ಇಲ್ಲದ ಕಾಲಾಗ ನಿನಗೆ ಭ್ರಮ ಹಾಕದ.
ಬ್ರಹ್ಮ ಆಕತ್, ಹಿಡಿದು ಬಿಟ್ಟು ಆಕತ್ರಿ.
ಹೌದಲ್ಲ?
ಹೌದಾ?
ಆ ಮನಸ್ಸಿನ ಸ್ಥಿರತೆ ಯಾಕಾಗ್ತಂದ್ರ ಮನಸ್ಸನ್ನು ನಿಶ್ಚಯಿಸಿಕೊಳ್ಳುವಂತ ಸೂತ್ರಧಾರನನ್ನ ಬಿಟ್ಟು ನೀ ದೂರ ಇರುವುದ್ರಿಂದ ನಿನಗೆ ಹಂಗ ಗದ್ದಲ ಚಾಲು ಆಕ್ಕದ, ಹಿಡಿದು ಬಿಟ್ಟು ಚಾಲು ಆಕ್ಕದ.
ಯಾಕ್ರಿಪ್ಪ? ಹಿಡಿದು ಬಿಟ್ಟು ಹಾಕದ್ರಿ. ಹೌದಾ?
ಯಾವಾಗ ಮನಸ್ಸಿನ ಸ್ಥಿರತೆ ಅನ್ನ ನೆಲೆಸಿಕೊಳ್ಳುವಂತ ಗಚ್ಚಿಕೊಳ್ಳುವಂತ ಸೂತ್ರಧಾರನನ್ನ ನೀ ಕಂಡುಕೊಂಡಿ, ಅವಾಗ ನಿನಗ ಈ ಸೂತ್ರದಿಂದೇ ಜಗತ್ತು ನಡೆದಾದ ಅನ್ನೋದು ಗೊತ್ತಾಕದ.
ಗಚ್ಚೆ. ಹೌದಾ? ಹೌದ್.
ಅಲ್ಲಿವರೆಗೆ ಗೊತ್ತಾಗಂಗಿಲ್ಲ.
ಆಗಂಗಿಲ್ರಿಪ್ಪ.
ಅಲ್ಲಿವರೆಗೆ ನಿನಗೆ ಯಾವ ದೃಷ್ಟಾಂತ ಪಾತ್ರಧಾರಿದು, ಯಾವ ದೃಷ್ಟಾಂತ ಸೂತ್ರಧಾರಿ ಅನ್ನುವಂತ ಪರಿಜ್ಞಾನ ಮನುಷ್ಯನಲ್ಲಿ ಬರಬೇಕಾದ್ರೆ ಅದು ಸರಳ ಮಾತಲ್ಲ, ಸರಳ ಮಾತಲ್ಲ, ಅದು ಬರುದು ಇಲ್ಲ.
ಹೌದ್ ಹೌದಾ? ಅಲ್ಲ ಅಲ್ಲ ಅಲ್ರಿಪ್ಪ. ಹೌದ್ ಹೌದು.
ಗೊತ್ತಾತಿಲ್ಲ? ಒಂದು ಒಂದು ಮಾತು ನಿಮಗೆ ಹೇಳ್ತೀನಿ ನಾನು.
ಏನ್ರಿಪ್ಪ ಒಂದು ಮಾತ?
ಕೌರವರು ಪಾತ್ರಧಾರಿಗಳೇ,
ಹೌದ್
ಪಾಂಡವರು ಪಾತ್ರಧಾರಿಗಳೇ, ಹೌದಲ್ಲ?
ಹೌದು. ಮುಂದೆ ಹೌದ್.
ಆ ತುಂಬಿದ ಸಭೆಯಲ್ಲಿ,
ತುಂಬಿದ ಸಭೆಯಲ್ಲಿ ಏನೈತ್ರಿಪ್ಪ?
ಹೌದಲ್ಲ, ಈ ಪಾತ್ರಧಾರಿಯಾದಂತ ಧರ್ಮರಾಜ ದ್ರೌಪದಿಯನ್ನು ಪಣಕಚ್ಚಿ ಸೋತ.
ಹೌದು. ಸೋತ. ಹೌದ್.
ಸೋತ ಮೇಲೆ ಈ ಪಾತ್ರಧಾರಿಗಳು ಅವಳನ್ನ ನಮ್ಮ ಸ್ವಧ್ಯಾನಾದಳು, ಆಕೆಗೆ ಏನು ಮಾಡಬೇಕು ನಾವು ಮಾಡ್ಕೋಬೇಕು ಅನ್ನುವಂತ ದುರಂಕಾರ, ಕೆಟ್ಟ ಬುದ್ಧಿ ಅವರಲ್ಲಿ ಬತ್ತು.
ದುರಂಕಾರ. ಹೌದು. ಕೆಟ್ಟ ಮನಸ್ಸ ಬತ್. ಹೌದು
ಇಲ್ಲಿ ಇಲ್ಲಿ ಒಂದು ಮಾತು ಹೇಳ್ತಾರೆ, ಹೆಂಗ ಮಾತು ವಚನ ಬಳಕೆ ತಲೆಗಿರ್ಬೇಕು, ಹೌದಲ್ಲ?
ಹೌದು. ಏನ್ ಹೇಳ್ತಾರಪ್ಪ ವಚನ? ವಚನ
ತುಂಬಿದ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆದು,
ಸೆಳೆದು
ತುಂಬಿದ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆದು ಕೋಪ ದಿಮ್ಮಾನ ಭಂಗ ಮಾಡುವ ಸಮಯದಲ್ಲಿ, ಶಂಕರ ಮಾತು,
ಸಮಯದಲ್ಲಿ ಗಚ್
ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನು ಸೆಳೆದು ಕೋಪದಿಂ ಮಾನ ಭಂಗ ಮಾಡುವ ಸಮಯದಲ್ಲಿ ಶ್ರೀಪತಿಯೇ ಕಾಯೆಂದು ಮೊರೆ ಇಡುವ ಸಮಯದಲ್ಲಿ ಅವ್ಯಕ್ತನಾದಂಥ ಸೂತ್ರಧಾರ, ಇಷ್ಟು ಮಂದಿ ನೂರ ಒಂದು ಮಂದಿ ಕೌರವರು, ಐದು ಮಂದಿ ಪಾಂಡವರು, ಎಲ್ಲ ಸಮಗ್ರ ಅವರ ಪರಿವಾರ ಕುತ್ತು ನೋಡ್ತಿತ್ತು.
ಸಮಯದಲ್ಲಿ ಹೌದಾ ಪಾಂಡವರು ನೋಡ್ತಿತ್ತು.
ಅವ್ಯಕ್ತವಾದಂಥ ಸೂತ್ರಧಾರನಾದಂಥ ಪರಮಾತ್ಮ ಆ ಪತಿವ್ರತೆಯ ಮಾನವನ್ನ, ಆ ಪತಿವ್ರತೆಯ ಧರ್ಮವನ್ನ ರಕ್ಷಣೆ ಮಾಡ್ದಲ್ಲ, ಇದು ಸೂತ್ರಧಾರ.
ಹೌದು ಹೌದ್ ಹೌದು. ಹಿಂಗ ಬರ್ಲಿ ಆಧಾರ್ ಖಚ್ಚಿ.
ಇದು ಸೂತ್ರಧಾರನ ಕೆಲಸ.
ಹೌದ
ನೂರ ಒಂದು ಮಂದಿಗೆ ಕಾಣಲಿಲ್ಲ, ಐದು ಮಂದಿಗೆ ಕಾಣಲಿಲ್ಲ.
ಹೌದ್ ಹೌದ್
ಭೀಷ್ಮಾಚಾರಿ ದ್ರೋಣಾಚಾರ್ಯ ಸಮಗ್ರವಾಗಿ ಪಾಂಡವರ ಕೌರವರ ಹಿರಿಯರು ಕುತ್ತವರಿಗೂ ಕಾಣಲಿಲ್ಲ.
ಎಲ್ಲ ಹೌದ್
ಆ ಸೂತ್ರಧಾರಿ ಆ ಸೂತ್ರಧಾರಿ ಯಾರ ಕಣ್ಣಿಗೂ ಗೋಚರ ಆಗದಂತೆ ಆ ಪತಿವ್ರತ ಧರ್ಮದ ಹೆಣ್ಣು ಮಗಳ ಮಾನ ರಕ್ಷಣೆ ಮಾಡ್ದಲ್ಲ, ಇದು ಸೂತ್ರಧಾರಿಯ ಕೆಲಸ.
ಹೌದು ಹೌದ್ ಕೆಲಸ. ಹೌದ್
ಆ ಅಲ್ಲಿ ಪಾತ್ರಧಾರಿಗಳಿದ್ರಲ್ಲ, ಆ ಹೌದಲ್ಲ, ಅವ್ರೇನು ಲಗ್ನ ಆದವ್ರ ಅಗ್ನಿ ಸಾಕ್ಷಿಯಾಗಿ ಅವ್ರು ಬಂದು ಬಿಡಿಸಿದ್ರ ಬಿಡಿಸಿದ್ರ ಇಲ್ಲ.
ಹೌದ್ ಹೌದು. ಹೌದ್ ಏನು ಇಲ್ರಿ. ಹೌದ್ ಇಲ್ಲ.
ಅಲ್ಲಿ ಸೂತ್ರಧಾರಿ ಅವ್ಯಕ್ತವಾಗಿ ಬಂದು ಆ ಪತಿವ್ರತ ಶಿರೋಮಣಿಯ ಮಾನ ರಕ್ಷಣೆ ಮಾಡ್ದಲ್ಲ, ಇದು ಏನಿದೆ ಗೊತ್ತಾತಿಲ್ಲ, ಇದು ಸೂತ್ರಧಾರಿಯೇ ಕೆಲಸ.
ಹೌದ್ ಸೂತ್ರಧಾರ. ಹೌದ್
ಇನ್ನು ಪಾಂಡವರ ವನವಾಸದಲ್ಲಿದ್ದಾಗ
ಇದ್ದಾಗ ಏನಾಯ್ತ್ರಿಪ್ಪ?
ಪರಮಾತ್ಮ ಅಕ್ಷಯ ಪಾತ್ರೆ ಕೊಟ್ಟಿದ್ದ.
ಹೌದ್
ಉದಾಹರಣೆಗಳು, ಅವ ಎಲ್ಲಿ ಹೋದವ? ಡೊಳಬಡಿಯವ. ಆ ಡೊಳಬಡಿಯವ ಎಲ್ಲಿ ಹೋದ?
ಹೌದ್
ಬಾ ಇಲ್ಲಿ ತುಕಾರಾಮ ನೋಡು ಉದಾಹರಣೆಗಳು. ನೀ ಯಾರ ಜೋಡ್ಯಾರೇ ಮಾತಾಡಿರ್ಬೇಕು, ನೀ ಎಂಥ ವಿಷಯ ಯಾರ ಜೋಡ್ಯಾರೇ ಮಾತಾಡಿರ್ಬೇಕು.
ಹೌದ್ ಹೌದ್
ಇಲ್ಲಿ ಇಲ್ಲಿ ಗಟ್ಟಿ ಹತ್ತೆ ಮಂದಿ ಕೊಂಡ್ರಲಿ ಬಂಗಾರ ಬಂಗಾರ ಮಾರುದದು.
ಹೌದ್ ಮೊದಲೇ ಹೇಳಿರಿಪ್ಪ ಬಂಗಾರತ್ತ.
ಅಕ್ಷಯ ಪಾತ್ರೆ ಕೊಟ್ಟ.
ಹೌದ್
ಪಾಂಡವರಿಗೆ ದಿನಕ್ಕೊಂದು ರೀತಿ ನಾನಾ ರೀತಿಗಳು ಕಷ್ಟ ಕೊಟ್ಟು ಕೊಟ್ಟು ಅವಕ್ಕೆ ಅರಣ್ಯಕ್ಕೆ ಕಳಿಸದ.
ಕಳಿಸಿದ್ರ ಮ್ಯಾಲ ಏನಾಯ್ತ್ರಿ?
ಅಷ್ಟಕ್ಕೂ ಸಮಾಧಾನ ಆಗಲಿಲ್ಲ ಈ ಕೆಟ್ಟ ಮಗನಿಗೆ ದುರ್ಯೋಧನಗ.
ಹೌದು
ಅವರ ಒಂದು ಮಾನವನ ತೆಗಿಬೇಕು, ಅವರನ್ನ ಪರೀಕ್ಷೆ ಮಾಡಬೇಕು ಅಂತೇಳಿ ದುರ್ವಾಸ ಮುನಿ ಸಹಿತ ಸಾವಿರ ಶಿಷ್ಯಗಳನ್ನ ಅವ್ರ ಕಡೆ ಕೊಟ್ಟು ಕಳಿಸಿದ.
ಹೌದ್. ಕಳಿಸಿದ ಮೇಲೆ ಏನಾಯ್ತ್ರಿಪ್ಪ?
ಹೌದಲ್ಲ?
ಹೌದ್.
ಅಲ್ಲಿ ಬಂದು ಅವರ ಹೇಳದ ದುರ್ವಾಸ ಋಷಿಗಳು ಪಾಂಡವರಿಗೆ, ಇವರು ಅಕ್ಷಯ ಪಾತ್ರೆ ಊಟ ಮಾಡಿ ಡಬ್ ಹೊಡೆದಿಟ್ಟಿದ್ರು.
ಹೌದ. ಹೌದ್.
ಇಂಥ ಟೈಮ್ದೊಳಗ ಆ ನೂರು ಮಂದಿ ಸಾವಿರ ಮಂದಿ ಶಿಷ್ಯರಿಗೆ ದುರ್ವಾಸ ಮುನಿಗಳಿಗೆ ಅವರಿಗೆ ಸಮಾಧಾನ ಮಾಡಲಿಲ್ಲ ಅಂದ್ರೆ ಅವ ನಮಗೆ ಶಾಪ ಕೊಡ್ತಾನ, ನಾವು ಸುಟ್ಟು ಭಸ್ಮಾಗಿ ಹೊಕ್ಕೆವು.
ಹೌದ್. ಶಾಪ ಕೊಡ್ತಾನ. ಹೌದಾ?
ಹೆಂಗತ್ ಹೇಳಿ ಚಿಂತೆ ಮಾಡುವಾಗ ಸೂತ್ರಧಾರನಾದಂತ ಪರಮಾತ್ಮ ಅವ್ಯಕ್ತ ರೂಪದಲ್ಲಿ ಆ ಅಕ್ಷಯ ಪಾತ್ರೆಗೆ ಉಂಡ ಒಂದು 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 ಏನು ಆ ಅನ್ನದ ಅಗಳು, ಒಂದು ಪಲ್ಯದ ತಪ್ಪಲು, ಆ ತಪ್ಪಲನ್ನ ಕಾಣಿಸಲಾರ್ದಂಗ ಬಂದು ಪರಮಾತ್ಮ ನುಂಗ್ದ.
ಏನಾಯ್ತ್ರಿಪ್ಪ? ಹೌದ್. ಅನ್ನದಾಗ. ಹೌದಾ? ಹೌದ್.
ಇವು ನಾವು ಹೊಳೆ ಝಳಕಕ್ಕೆ ಹೋಗಿ ಬರ್ತೇವಿ, ನೀವು ಅಡಿಗೆ ಮಾಡ್ರಿ ಅಂತ ಹೇಳಿ ಇವು ಹೋದದ್ದು ಅಲ್ಲಿ ಹೊಳೆದಿಂದ ಹೊಳೆ ಬರಲಿಲ್ಲ, ಅಲ್ಲೇ ಉಂಡು ಡರಿ ಬಿಟ್ಟು ಹೊಟ್ಟೆ ತುಂಬಿ ಅಲ್ಲೇ ವಾಕರಿಕೆ ಬರ್ತವಕ್ಕ.
ಹೌದ್. ಹೌದು. ಹೌದಾ? ಹೌದ್.
ಇದು ಅವ್ಯಕ್ತ ಪರಮಾತ್ಮ ಮಾಡಿದ ಕೆಲಸ, ಇದು ಸೂತ್ರಧಾರೆಯ ಕೆಲಸ.
ಕೆಲಸಗಳು. ಸೂತ್ರಧಾರ.
ಸೂತ್ರಧಾರನ ಕೆಲಸ ಬಿಟ್ಟು ಏನಿಲ್ಲ.
ಹೌದ್.
ಈಗ ಕೊಳ್ಳಾಗ ಹೂವು ಹಾಕೊಂಡಿರಿ, ಹೂವಿನ ಬೆಲೆ ಎಟ್ಟದ?
ಹಾಕೊಂಡಿರಿಪ್ಪ. ಹೌದ್.
ಹೂವಿನ ಬೆಲೆ ಎಟ್ಟದ? ಕೇವಲ ದಾರಿನ ಬೆಲೆ ಹತ್ತು ಪೈಸಾ ಅದ.
ಹತ್ತು ಪೈಸೆ ಐತ್ರಿಪ್ಪ.
ದಾರ ಹತ್ತು ಪೈಸೆ ಅದ, ಹೂವಿನ ಬೆಲೆ ಸಾಕಾಗಿಷ್ಟದ.
ಹೌದ್. ಹೌದ್.
ಆ ಸೂತ್ರಧಾರವಾದ ಸೂತ್ರ ದಾರ ಆದಂತ ಅದು ಇರ್ಲಿಲ್ಲ ಅಂದ್ರ ಆ ಹೂವಿಗೆ ಹಾರ ಆಗಲಿಕ್ಕೆ ಬರ್ತದೇನು?
ಏನೂ ಇಲ್ಲಿಪ್ಪ, ತಳಗ್ ಬೀಳ್ಬೇಕಾತ್ರಿಪ್ಪ ಅದು.
ಬರ್ತದೇನು? ಬರೋದಿಲ್ಲ.
ಹೌದ್.